ನಾನು ಫೀಲ್ ಆಗೋದು ನನ್ನಷ್ಟು ಲಕ್ಕಿಯೆಸ್ಟ್ ಡಾನ್ಸರ್ ಆಗಿರೋ ಈಗ ಎಲ್ಲ ಡಾನ್ಸರ್ಸ್ಗೆ ಒಂದು ಆಸೆ ಏನು, ಪ್ರಭುದೇವನ್ ನೋಡಬೇಕು, ಪುನೀತ್ ರಾಜ್ಕುಮಾರ್ ಜೊತೆಲಿ ಡಾನ್ಸ್ ಮಾಡಬೇಕು.
ಹ್ಮ್. ಯಾಹ್! ಹ್ಮ್.
ಎಲ್ಲ ಡಾನ್ಸರ್ಸ್ಗೆ this is the base, ಅಂದರೆ ಅವ್ರಿಗೆಲ್ಲರಿಗೂ ತಲೆಯಲ್ಲಿರುತ್ತೆ.
ಯಾಹ್!
ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ದಲೇ ಅದು ನನಗೆ ಸಿಕ್ಬಿಡ್ತು.
ಹ್ಮ್.
ಬಟ್ ನಾನು ಎಲ್ಲರೂ ಹೇಳ್ದಂಗೆ ಮ್, appu ಸರ್ನ ಆ್ಯಸ್ ಅನ್ ಆ್ಯಕ್ಟರ್ ಹೀರೋ ಆಗಿನೋ ಡಾನ್ಸರ್ ಆಗಿನೋ ಅನ್ನೋದಕ್ಕಿಂತ I love that person because of ಅವ್ರ ಹಂಬಲ್ನೆಸ್, ಅವ್ರ ಪರ್ಸ್ನಾಲಿಟಿಗೆ ನಾನು ಫ್ಯಾನ್.
ಹ್ಮ್.
Because Appu sir ಜೊತೆಲಿ ಕೆಲಸ ಮಾಡೋಕ್ಕಿಂತ ಮುಂಚೆ ಚಿಕ್ಕವಳಿಂದನೂ ನೋಡ್ಕೊಂಬಂದಿದ್ದೀನಿ ಬಟ್ ಅವ್ರನ್ನ ಮೀಟ್ ಮಾಡಿದ್ಮೇಲೆ ಅವ್ರ ಮೇಲೆ ಇದ್ದಿದ್ದು ಗೌರವ ಆಗಿರ್ಬೋದು, ಅಭಿನ ಅಭಿಮಾನ ಆಗಿರ್ಬೋದು, ಟೂ ಅದು ಏನೋ ಡಬಲ್ ಎಕ್ಸ್ ಜಾಸ್ತಿ ಆಯಿತು ನನಗೆ.
hmm. ಯಾಹ್!
ನನ್ನ ಫಸ್ಟ್ ಸ್ಕ್ರೀನ್ ಪ್ರೆಸೆನ್ಸ್ ಒಂದು ಡಾನ್ಸ್ ನಂಬರಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಕೊಟ್ಟಿದ್ದು ನಾನು appu ಸರ್ ಜೊತೆಲಿ.
ಹ್ಮ್. ವಾವ್! <chuckles>
ಅದು ಮಾಸ್ಟರು ನನಗೆ ಅವರಿಂದ್ರೆ ತುಂಬ ಇಷ್ಟ ಅಂದ್ಬಿಟ್ಟು ಅವ್ರ ಜೊತೇಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಕೊಟ್ಟರು.
ಹ್ಮ್.
ನನಗೆ ಅವರು ಒಂದು ಮಾತು ಹೇಳಿದರು, ನಾನು ಓಪನ್ the bottle song ಮಾಡಬೇಕಾದಾಗ ನಾನು ಕೊರಿಯೋಗ್ರಾಫರ್ ಆಗಬೇಕು ಅನ್ನೋ ಐಡಿಯಾ ನಂಗೆ ಇರಲಿಲ್ಲ, ನಂಗೆ ಅದಕ್ಕೆ ಅದು ಎಲ್ಲೂ ಥಾಟು ಇರಲಿಲ್ಲ.
ಹ್ಮ್.
ನನಗೇನು ಆರ್ಟಿಸ್ಟ್ ಆಗಬೇಕು ಅಂತ ಇತ್ತು. ಅದು ಮುಂಚೆಯಿಂದನೂ ಅಂದರೆ ಈ ಡಾನ್ಸ್ ಮಾಡೋರಿಗೆ, ಪರ್ಫಾರ್ಮರ್ಸ್ಗೆ ಯೂಶ್ವಲಿ ನಾನು ಹೋಗಿ ಹೀರೋಯಿನ್ಸ್ಗೆ ಹೇಳ್ಕೊಡ್ಬೇಕಾದಾಗ ನಾನು ಏನಕ್ಕೆ ಮಾಡಬಾರ್ದು ಅನ್ನೋದು ಜಾಸ್ತಿ ನನಗೆ ಕೊರಿಯೋದು.
ಯಾಹ್!
ಅದು ನಮ್ಮ ಮಾಸ್ಟರ್ಸಿಗೆ ಗೊತ್ತಿತ್ತು, ನಮ್ಮ ಜಾನಿ ಮಾಸ್ಟರ್ಗೆ. ಬಟ್ ಒಂದ್ಸಲಿ ನಾನು ಮಾತಾಡಬೇಕಾದಾಗ appu ಸರ್ ನನಗೆ ಹೇಳಿದ್ರು, ದರ್ಶಿನಿ ನೀನು ಏನಾದರೂ ಆಗು, ನೀನು ಆ್ಯಕ್ಟಿಂಗ್ ಇಷ್ಟ ಇದೆಯಾ ಆಗು, no problem, but you have that potential to become a wonderful technician. ಒಳ್ಳೆ ಕೊರಿಯೋಗ್ರಾಫರ್ ಆಗೋ ಎಲ್ಲ ಇದು ನಿನಗಿದೆ, ನೀನೇನಾದರೂ ಕೊರಿಯೋಗ್ರಾಫರ್ ಆಗ್ತೀನಿ ಅಂದರೆ ನಾನೇ ನಿಂಗೆ ಫಸ್ಟ್ ಸಾಂಗ್ ಕೊಡೋದು.
ಹ್ಮ್. ಟ್ರೂ.